Nothing to worry sir, ಸ್ವಲ್ಪ BP ಇದೆ, ರೆಸ್ಟ್ ತಗೊಂಡ್ರೆಲ್ಲ ಸರಿ ಹೋಗುತ್ತೆ.
ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ 24 ಗಂಟೆನೂ ಕೆಲಸ ಮಾಡಬೇಕು ಡಾಕ್ಟ್ರೆ. ನಾನು ರೆಸ್ಟ್ ತಗೋಬೇಕಾದ್ರೆ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡ್ಬೇಕಷ್ಟೆ.
ನೀವು ಮನುಷ್ಯರೇ, ನಿಮ್ಗೂ ಹೆಂಡತಿ, ಮಕ್ಕಳು, ಮನೆ ಎಲ್ಲ ಇದೆ.
ಡಾಕ್ಟ್ರೆ, ನನಗೆ ಸ್ವಲ್ಪ ಜ್ವರ ಬಂದರೂ ಇವಳಿಗೆ ತುಂಬಾ ಭಯ. ಮಗಳೇ, ನಿಮ್ಮಪ್ಪ ಈಗ out of danger.
Hello, ಇವತ್ತು ಆ CM ನ ಮುಗ್ಸೋದಿಕ್ಕೆ ಒಳ್ಳೆ ಅವಕಾಶ ಸಿಕ್ಕೈತೆ.
ಕ್ಯಾ ಹುವಾ? ಕಾಮ್ ಖತಮ್ ಕರೋ.
ಅಚ್ಚಾ, ಇನ್ನೇನು ಬಾಂಬ್ನ ಫಿಕ್ಸ್ ಮಾಡ್ತಾ ಇದ್ದೀನಿ, ಸರಿಯಾದ ಟೈಮ್ಗೆ ಬ್ಲಾಸ್ಟ್ ಆಗುತ್ತೆ.
ಸರ್ ಫೋನ್ ಬರ್ತಾ ಇದೆ ನೋಡಿ ಸರ್. ಏನ್ ಹಿಂಗೋರ್ಕೆ ಹೊಡಿತಾನ್ ಪಾರ್ಟಿ? ಜಿ ಬೂಮ್ ಬಾ. ಆಚೆ ಬಂದ್ರೆ ಲಾಕಪ್ ಡೆತ್ ಆಗ್ಬಿಡ್ತೀರಾ. ಹಲೋ, ಯಾರು ರಾಜೇಂದ್ರನ?
ಅಲ್ಲ ಅಲ್ಲ, ಪೊಲೀಸವ್ರು ಕೊಡ್ರಿ.
ಶೇಖರನ? ಪೊಲೀಸವ್ರು ಕೊಡ್ಬೇಕಾ? ಒಂದ್ ನಿಮಿಷ ಸರ್, ಫೋನ್.
ಹಲೋ
ಸರ್, ನಮ್ಮ ಏರಿಯಾದಲ್ಲಿ ಕಳ್ಳರ ಕಾಟ ಜಾಸ್ತಿ ಆಗಿದೆ, ಅದಕ್ಕೆ ನಾವು ಟೂರ್ ಹೋಗಕ್ ಮುಂಚೆ ಒಂದ್ಸಾರಿ ನಿಮ್ಗೆ ತಿಳಿಸ್ಬಿಟ್ಟು ಹೋಗೋಣ ಅಂತ ಫೋನ್ ಮಾಡ್ತಾ ಇದ್ದೀನಿ ಸರ್.
ಹೌದಾ, ಸರಿ ಸರಿ, ಅಡ್ರೆಸ್ ಹೇಳಿ.
Flat number 12B.
Flat number 12B.
ಇರಿ ಸರ್, ಸರ್, ಬರ್ಕೋತೀನಿ.
ಬರ್ಕೋತೀನಿ
Flat number 12B,
flat number 12B, Nandish park,
Nandish park,
Nandish park, Malleshwaram, Sir, Malleshwaram Bangalore 3 sir.
Malleshwaram, Bangalore 10. ಏ, ಮಲ್ಲೇಶ್ವರಂ ಬೆಂಗಳೂರು 3 ಅಲ್ವೇನ್ರಿ?
Sorry sir.
ಯಾಕ್ರಿ ಸುಳ್ ಸುಳ್ಳು ಅಡ್ರೆಸ್ ಕೊಡ್ತೀರಾ?
ಸರ್, ಒಂದ್ ವಾರ ಇರೋದಿಲ್ಲ ಸರ್.
ಒಂದ್ ವಾರ ಹೋಗ್ತಿದ್ದೀರಾ?
ಒಂದು ವಾರ 12B Sundar ಮನೇಲೆ ಕಾಲ.
ಹಲೋ ಹಲೋ, ನಾ ಸರ್ವೋದಯ ಹಾಸ್ಪಿಟಲ್ ಇಂದ ಮಾತಾಡ್ತಿರೋದು.
ಹೇಳಿ.
ಇಲ್ಲಿ ಬಾಂಬ್ ಇಟ್ಟಿದ್ದಾರೆ ಸರ್.
ಬಾಂಬಾ? ಸರ್ವೋದಯ ಆಸ್ಪತ್ರೆ ಅಲ್ಲ
ಸರ್? ಬೇಗ ಬೇಗ ಬನ್ನಿ, ಇಲ್ಲಾಂದ್ರೆ CM.
Hello hello hello, bomb ಇದೆಯಂತಲ್ಲ, ಏನಪ್ಪ ಮಾಡ್ಲಿ? ಅಯ್ಯಯ್ಯೋ, ಎಂಗೇಜ್ ಬರ್ತಾ ಇದೆಯಲ್ಲ, ಏನ್ ಮಾಡೋದು?
ರೀ, ಕೆಳಗಡೆ ಫ್ಲಾಟ್ ಅಲ್ಲಿ ಸುಂದರ್ ಅವ್ರ ಮಿಸಸ್ ಇದಾರಲ್ಲ, ಅವರು ಟೂರ್ಗ್ ಹೋಗ್ತಿದ್ದಾರೆ. ಕಳ್ಳರ ಕಾಟ ಜಾಸ್ತಿ ಅಲ್ವಾ, ಮನೆ ಕಡೆ ನೋಡ್ಕೊಳಕ್ ಹೇಳಿದಾರ್ರಿ.
ಈ SI Narasimha ಇರ್ಬೇಕಾದ್ರೆ ಕಳ್ಳ ಅಲ್ಲ ಕಣೆ, ಒಂದು ಕ್ರಿಮಿನೂ ಬರಕ್ಕಾಗಲ್ಲ.
ನೀವು ಬಿಡಿ.
ವಾವ್, ದೊಡ್ಡ ಬಿಲ್ಡಿಂಗ್.
बेटी आज छोड़ो, हॉस्पिटल कल जाएंगे।
नहीं दादाजी, आज ही चलेंगे। कितनी बार बोला है आपको स्वीट्स नहीं खाना, स्वीट्स नहीं खाना, सुनता नहीं। चलिए ಬರ್ತೀರಾ?
ಸಾರಿ, ಇವತ್ತು ಸ್ವಲ್ಪ ಬ್ಯುಸಿ ಇದ್ದೀನಿ, ಇನ್ನೊಂದಿನ ಬರ್ತೀನಿ. ನಿಮ್ ನಂಬರ್ ಕೊಡ್ತೀರಾ?
ओए मेंटल, मैंने तुमसे नहीं पूछा, उनसे पूछा। दूंगी एक टांगे नीचे दबा के। भागो यहाँ से, चलो। बदले क्या करे हो खड़े होके, जाओ।
ಏನ್ ಹಿಂದಿಲ್ ಆವಾಜ್ ಆಗ್ತಾವಳೆ.
ಬರ್ತೀರಾ ಸರ್ವೋದಯ ಹಾಸ್ಪಿಟಲ್?
ಎಲ್ಲಿಗೆ? ಬನ್ನಿ.
ಕ್ಲೋಸ್.
ಓ
ಬೇಗ ಬೇಗ, ನಿಲ್ಸು ನಿಲ್ಸು. ಸಾರ್ ಸಾರ್ ಸಾರ್, ಸಿಂಹ ಸಾರ್ ಸಾರ್. ಜೀವನ ನರಸಿಂಹ ಅಂತ ಕಾಣುತ್ತೆ, ಮೇಲ್ಗಡೆ ಹೋಗಿ ಹೇಳ್ಬೇಕು. ಮೆಗಾಫೋನ್ ಇದೆಯಲ್ಲ.
ಏನ
ಬಾಂಬ್ ಇದೆ, ಕೆಳಗೆ ಬನ್ನಿ ಸಾರ್.
ಬಾಂಬ ಬಾಂಬ ಉಮಾ, ಬಿಲ್ಡಿಂಗ್ ಯಾರೋ ಬಾಂಬ್ ಬಿಟ್ಟಿದಾರಂತೆ ಕಣೆ.
ಏನ್ರಿ? ಅಯ್ಯೋ
ಎತ್ಕೋ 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 ಬನ್ರೋ, ಬಾಂಬ್ ಬಿಟ್ಟಿದಾರಂತೆ ಬನ್ರೋ.
ರೀ, ಟಿವಿ ಬರ್ತಾ ಇಲ್ಲ, ಬನ್ರಿ.
ಅಯ್ಯೋ ದಡ್ಡಿ, ಒಂದ್ ವರ್ಷ ಲಂಚ ಅವ್ರೆ ಸಿನಿಮಾ ಥಿಯೇಟರ್ ತಗೋಬೋದು ಕಣೆ, ಬಾರೆ ಎತ್ಕೊಳ. ಇವ್ರೆಲ್ಲರೂ ಇವ್ರೇ ನೋಡಕ್ ಹೋಗಿಲ್ಲ ಇದಾರೆ, ಕೋಣಂಗಿಂತ ಬಾರ ಇದಾರಲ್ಲೇ.
ಏ ಬಾರ. ಅಯ್ಯೋ, ಅರ್ಧ ಮೀಸೆ ಇದೆ, ಮೊದ್ಲು ಮೀಸೆ ತೆಗಿರಿ, ಮರ್ಯಾದೆ ಹೋಗುತ್ತೆ.
ಬದುಕಿದ್ರೆ ಗಿರ್ಜಾ ಮೀಸನೆ ಬಿಡ್ತೀನಿ ಕಣೆ, ನಡಿಯೇ ನಡಿಯೇ.
ಅಯ್ಯೋ
ಬಂದು ಬಂದು ನಮ್ ಬಿಲ್ಡಿಂಗ್ ಇಟ್ಟವ್ರೆ, ಎಷ್ಟೊಂದ್ ಬಿಲ್ಡಿಂಗ್ ಇಲ್ಲಿ. ಅಯ್ಯೋ ಬೇಗ ಬೇಗ ಹೋಗ್ರಿ, ಬಾಂಬ್ ಇಟ್ಟಿದ್ದಾರೆ, ಹೋಗ್ರಿ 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 ಹೋಗ್ರಿ.
ಸರ್, ಯಾರಾದ್ರೂ ಎತ್ಕೊಳ್ಳಿ ಸರ್. ಅಯ್ಯೋ, ಯಾರಾದ್ರೂ ಎತ್ಕೊಳ್ಳಿ ಸರ್ ಪ್ಲೀಸ್.
ಅಯ್ಯೋ ಏನಮ್ಮ ಬಾರಮ್ಮ ಇಲ್ಲಿ.
ಅಯ್ಯೋ, ನನ್ನಲ್ಲ ಸರ್, ನಮ್ಮ ಅಪ್ಪನ್ನ.
ಹಾ ಓನ್ಲಿ ಲೇಡೀಸ್. ಹಾ ಲೇ ಮಗ, ಓಡಿ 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 ಓಡಿ
ನನ್ನ ಹಿಡಿಯಕ್ಕೆ ಪೊಲೀಸರು ಒಟ್ಟಿಗೆ ಬಂದ್ಬಿಟ್ರ ಏನ್ ಮಾಡೋದು ಇವಾಗ?
ಓಡೆ,
ಸರ್ ಏನಾಯ್ತು ಸರ್?
ಬಾಂಬ್ ಬಿಟ್ಟಿದ್ದಾರೆ. ಆದಷ್ಟು ಬೇಗ ಎಸ್ಕೇಪ್ ಆಗಿ. ಬಾಂಬ್ ಬ್ಲಾಸ್ಟ್ ಆಯ್ತು, ಒಬ್ಬ ಹೋಗ್ಬಿಟ್ಟ.
ಫ್ಲಾಶ್ ಆದ್ರೆ ಹೋಗೋದೇ ತಾನೆ, ನಾನ್ ಮೊದ್ಲು ಓಡೋಗ್ಬಿಡ್ತೀನಿ. ಅಯ್ಯೋ, ಇಷ್ಟೊಂದು ಡೀಪ್ ಆಗಿದ್ಯಾ? ಅಯ್ಯೋ, ಯಾಮಾರ್ ಧುಮುಕ್ಬಿಟ್ಟಿದ್ರೆ ಸ್ಟ್ರೈಟ್ ಆಗಿ ಹೆವನ್ ಹೊರಟೋಗ್ತಾ ಇದ್ದೆ. ಸೇಫ್ಟಿಲ್ ಧುಮುಕ್ಬೇಕು. ಆರಾಮಾಗಿ ದುಡ್ಡು ಕದ್ದಿದ್ದೆ, ಏನ್ ಟೆನ್ಷನ್. ಛೇ, ಫ್ರಂಟು ಬ್ಯಾಕು ಸೇಫ್ಟಿ ಇದೆ. ದೇವ್ರೇ ಕಾಪಾಡಪ್ಪ.
ಓಡಿ ಓಡಿ, ಏ ಬಾರೋ, ಓಡಕಣ ಬಾರೋ.
ಸರ್ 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 ಸರ್, ಯಾಕೆ ಸರ್ ಎಲ್ರು ಲಗೇಜ್ ಸಮೇತ ಓಡ್ತಾ ಇದ್ದಾರೆ?
ಏನ ಬಾಂಬ್ ಬ್ಲಾಸ್ಟ್ ಆಗತ್ ಕಣ, ಬಾರೋ.
ಸರ್, ಇಲ್ಲೂ ಬಾಂಬ್ ಇಟ್ಟಿದಾರ ಸರ್?
ನೀನೇನ ಪಗಳಿದ್ದು?
ಅಯ್ಯೋ ಇಲ್ಲಲ್ಲ ಸರ್, ಸರ್ವೋದಯ ಆಸ್ಪತ್ರೆಯಲ್ಲಿ.
ಹೋಗೋ, ಬಾಂಬ್ ಜೊತೆ ಆಟಾಡ್ಕೊ ಹೋಗೋ.
ಅಯ್ಯ ಅಮ್ಮ, ಅಯ್ಯ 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 ಅಯ್ಯ, ಯಾಕೆ ಸರ್?
ಸುನಾಮಿ, ಚಂಡಮಾರುತ, ವಾಯುವಿಹಾರ ಆಯ್ತು. ಈ ತರ ವರ್ಷಕ್ಕೆ 3 ನೇಚರ್ ಪ್ರಾಬ್ಲಮ್ ಇರುತ್ತೆ. ಮತ್ತೆ ನೀನ್ ಬೇರೆ ಬಾಂಬ್ ಅಂತೀಯೇನೋ? ಏ, ನಾವು ಹೊಡೆದ್ರು ನಗ್ತೀಯನೋ?
ಸರ್, ನಿಮ್ಮ ಮೀಸೆ ಸರ್.
ಮೀಸೆ ಕತೆ ಹೆಂಗಿರ್ಲಿ, ನಿನ್ನ ಡಾಗ್ಸ್ ಕೊಡು, ಬಾಂಬ್ ಸ್ಕ್ವಾಡ್ನೆಲ್ಲ ಕರ್ಕೊಂಡು ಸರ್ವೋದಯ ಹಾಸ್ಪಿಟಲ್ ಬಾ, ಮೀಸೆ ಬೋಳ್ಸ್ಕೊಂಡು ಅಲ್ಲಿಗೆ ಬರ್ತೀನಿ. ಒಂದ್ ಸ್ಪೀಕರ್ನೇ ಹಾಳು ಮಾಡ್ಬಿಟ್ಟ.
ನಾನು ಎಲ್ಲಿದ್ದೀನಿ?
ಆಸ್ಪತ್ರೆಯಲ್ಲಿ.
ಇದು ಸ್ವಲ್ಪ ಜಾಸ್ತಿ ಆಗ್ಲಿಲ್ವಾ? ದಯವಿಟ್ಟು ಕರ್ಕೊಂಡೋಗಿ.
ನಿನ್ನ ಮಾತು ಕೇಳ್ಕೊಂಡು ನಾನೇನಾದ್ರೂ ನಿಮ್ಮ ಅಪ್ಪನ ಈ ಪರಿಸ್ಥಿತಿ ಕರ್ಕೊಂಡು ಹೋಗ್ಬಿಟ್ರೆ ನಮ್ಮಿಬ್ರು ಕೆಲ್ಸಕ್ಕೂ ಪಂಗನಾಮನೆ.
ಡಾಗ್ಸ್ ಕೊಡು, ಬಾಂಬ್ ಸ್ಕ್ವಾಡ್ನೆಲ್ಲ ಕರ್ಕೊಂಡು ಸರ್ವೋದಯ ಹಾಸ್ಪಿಟಲ್ ಬಾ.
ಮೊದಲು ನಾನಿಲ್ಲಿಂದ ಎಸ್ಕೇಪ್ ಆಗ್ಬೇಕು.
ನಾಚಿಕೆ ಆಗ್ಬೇಕು ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ. ನೀವು ಬರ್ದೇ ಹೋದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು, ನಾನೇ ಹೋಗ್ತೀನಿ.
ಹಲೋ ಯಂಗ್ ಮ್ಯಾನ್, ನೀನು ಮಿಮಿಕ್ರಿ ಮಾಡ್ಬೋದು, ಆದ್ರೆ ಪೊಲೀಸ್ ಡಾಕ್ಟರ ಹಾ ಅಂತ ಮೂಸ್ ನೋಡಕ್ಕಾಗುತ್ತಾ?
ರೀ ಮಿಸ್ಟರ್ ಶಾಸ್ತ್ರಿ, ನಾನ್ ಹೇಳಿದ್ದು ನಮ್ ಡಾಲನ ಕರ್ಕೊಂಡು ಹೋಗ್ತೀನಿ ಅಂತ.
ಪೊಲೀಸ್ ಡಾಗ್ ಜೊತೆ ಬರೋಕೆ ನೀನೇನ್ ಪೊಲೀಸ್ನವನಾ?
ಮುಂದೆ ಆಗ್ತೀನಲ್ವಾ?
ಆಹಾ
ನಾವೊಂದ್ ಕೆಲಸ ಮಾಡೋಣ, ಮಾಸ್ಕ್ ನ ಹಾಕೊಂಡು ಹಾಸ್ಪಿಟ್ಲಿಗೆ ಎಂಟ್ರಿ ಆಗೋಣ. ಅವಾಗ ಯಾರಿಗೂ ಗೊತ್ತಾಗಲ್ಲ.
ಆಹಾ, ಬಾಂಬ್ ಕಾಣಿಸ್ತಾ?
ನಡ್ಕೊಂಡು ಹೋದ್ರೆ ಗೊತ್ತಾಗಲ್ಲ, ನಾಯಿ ತರ ತೆವಳ್ಕೊಂಡು ಹೋದ್ರೆ ಗೊತ್ತಾಗುತ್ತೆ.
ಹಾ, Good idea.
ಬಗ್ಗು ಆಗ್ತಾ ಇಲ್ಲ.
ಕಮ
ಪೊಲೀಸವರು ಯಾಕೆ ಲಂಚ ಕೇಳ್ತಾರಂತ ಈ ಡ್ರೆಸ್ ಹಾಕೊಂಡ್ಮೇಲೆ ಗೊತ್ತಾಗಿದ್ದು. ಶಾಸ್ತ್ರಿ, ಒಂದ್ ನಿಮಿಷ ಮೇಲೆ ಹತ್ತೋಗ್ತೀನಿ, ಬೇಜಾರ್ ಮಾಡ್ಕೋಬೇಡಿ.
ಬಾಂಬ್ ಕಾಣ್ತಾ?
ಹಾಯ್, ನಾನ್ ಯಾರು ಗೊತ್ತಾಯ್ತಾ? ಅದೇ ಅವತ್ತು ಶೂ ಶೂ ಮೇಡಮ್, ನಿಲ್ಸಿ ನಿಲ್ಸಿ, ಹಲೋ. ಆಮೇಲೆ ಈ ಹಾಸ್ಪಿಟ್ಲಲ್ಲಿ ಬಾಂಬ್ ಇಟ್ಟಿದ್ದಾರೆ, ಬೇಗ ಮನೆಗೆ ಹೋಗ್ರಿ. ಬಾಯ್. ನಡಿ ನಡಿ, ಮೆಲ್ಲ ನಡಿ.
ಶಂಕರು, ಯಾರೋ ಅದು?
ನನ್ ಕ್ಯಾಚ್ ಆಫೀಸರು.
ಪತಾ ನಹೀ.
ಒಳಗಡೆ ಏನೋ ಶಬ್ದ ಕೇಳಿಸ್ತಾ ಇದೆ.
ಹೌದು, ಮೆತ್ತಿಗೆ ಏನೋ ಓದ್ತಾ ಇದೆ.
ಬಾ ಬಾ ಬಾ.
ಡಾಕ್ಟ್ರೆ, ಯಮಧರ್ಮರಾಯ ಬಾಗಿಲು ತಟ್ತಾವನೆ. ನೀವು ಸಾವಿತ್ರಿಯಾಗಿ ಈ ಸತ್ಯವನ್ನ ಕಾಪಾಡಿ ಯಮನ್ ಜೊತೆ ಹೋಗ್ಬಿಡ್ಬೇಡಿ.
ಅಯ್ಯಯ್ಯೋ, ನನ್ನ ಮಗನೇ.
ಹಲೋ
ತಾತ, ಆಶೀರ್ವಾದ ಮಾಡಿ ಅನ್ನಲ್ಲ. ಅಬ್ಬೇ, ಯಾರದು? ಯಾರು ಹಿಂಗ್ ಬಂದ್ ಗುರ್ತಂಗಾಯ್ತಲ್ಲ?
ಓ ಗಾಡ್, ಯಾರು ನೀವು?
ಈ ಹಾಸ್ಪಿಟಲ್ ಬಾಂಬ್ ಇಟ್ಟಿದ್ದಾರೆ.
ಬಾಂಬ? ಅಯ್ಯೋ, ಅಪಾರ್ಟ್ಮೆಂಟ್ ಅಲ್ಲಿ ಬಾಂಬು, ಹಾಸ್ಪಿಟಲ್ ಅಲ್ಲಿ ಬಾಂಬು. ಅಯ್ಯೋ ಬಾಂಬು, ಅಯ್ಯೋ ಇಲ್ಲಿಂದ ಮೊದ್ಲು ಹೋಗ್ಬೇಕು. ಅಯ್ಯೋ ನಾನು ಎಲ್ಲೋದ್ರೂ ಬಾಂಬ್ ಇರುತ್ತಲ್ಲ, ಕಾಪಾಡಿ ಕಾಪಾಡಿ, ಫಾಸ್ಟ್ ಹೋಗ್ಬಿಡ್ತೀನಿ. ಏಯ್ ಬಿಡೋ ಬಿಡೋ,
ಆಗಲ್ಲ. ಎಲ್ಲಿ ಹೋಗ್ತಾ ಇದೀಯಾ?
ಕೆಳಗಡೆ.
ನಿನ್ ಮೇಲೆ ಹೋಗು.
ಏ ಮಾನವ, ಬಾಂಬ್ ಇದೆ.
ನಾನೇ ಮಾನವ ಬಾಂಬ್.
ಇದು ಶ್ರೀ ಪೆರಂಬುದೂರಲ್ಲ, ಹಾಸ್ಪಿಟಲ್. ಹೋಗ.
ಯಾರು ಬರ್ಬೇಡಿ, ನನ್ ಬಟ್ಟೆ ಕೊಡೋ.
ಏಯ್, ಯಾರು ನೀವು? ಏನಿದೆ ಅದರಲ್ಲಿ?
ಪೊಲೀಸ್ ಅಂದ್ರೆ ಪವರ್, ಪೊಲೀಸ್ ಅಂದ್ರೆ ಪ್ರೊಟೆಕ್ಷನ್, ಪೊಲೀಸ್ ಅಂದ್ರೆ ಪ್ರೋಟೀಸ್ ಹೇ ತೋಲ.
ಬಾಂಬ್ ಇಟ್ಟಿದ್ದಾರೆ, ಓಡಿ.
ಅಯ್ಯೋ, ಈ ನಾಯಿ ಬಾಂಬ್ ತಗೊಂಡು ನನ್ನ ಹತ್ರನೇ ಬರ್ತಾ ಇದೆ, ಓಡಿ ಓಡಿ.
ದಾರಿ ಬಿಡಿ.
My star bag, my star, my star is very good. ಅದಕ್ಕೆ ಅದೃಷ್ಟ ನನ್ನ ಮಡ್ಲಿಗೆ ಬಂದ್ಬಿತ್ತು. Thank you, thank you very much. ಯಾರಿಗೂ ಕಾಣೋದ್ ಬೇಡ. ದೇವ್ರೆ, ನೀನ್ ಎಷ್ಟು ಕರುಣಾಮಯ್ಯಪ್ಪ, ಈ ಕಳ್ಳನ ಮೇಲೂ ನಿಂಗೊಂದು ಕಣ್ಣಿದ್ಯಲ್ಲ. ಏನಿದು tick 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 sound? Tick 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 ಬರುತ್ತಿದೆ ಕಾಲ, ಮುಗಿಯಿತು ನಿನ್ನ ಮೋಸದ ಜಾಲ. ನನ್ನ ಮೇಲೆ ಗಾಡ್ ಕಣ್ಣಿಟ್ಟಿದ್ದಾರೆ ಅಂದ್ರೆ ಡಾಗ್ ಕಣ್ಣಿಟ್ಟಿದ್ದೆ, ಎಲ್ಲ ಉಲ್ಟಾಗೋಯ್ತು. ಅದೇ ಕಣ್ಣು ಅದೇ ಕಣ್ಣು ನನ್ನೇ ನೋಡಿದೆ, ಭಯವಾ ತಂದಿದೆ. ಬರ್ತಾ ಇದೆ ಬರ್ತಾ ಇದೆ, ಆ ಬಂತು. ಅಯ್ಯೋ ಅಯ್ಯೋ, ಕಿತ್ಕೊಂಡೋಗ್ತಾಯ್ತು ಬ್ಯಾಗ್ನ. ಸದ್ಯ ನನ್ನ ಕಚ್ಲಿಲ್ವಲ್ಲ.
ಡಲ ಥ್ರೋ ಥ್ರೋ ಡಲ ಥ್ರೋ ಡಲ ಡಲ
नहीं नहीं, मैं रंगस्वामी का मौत का खबर सुनना चाहता हूँ।
ಬಾಬಾ, ಸಿಎಂಗೆ ಪೊಲೀಸ್ ಸೆಕ್ಯೂರಿಟಿ ತುಂಬಾ ಟೈಟ್ ಆಗಿದೆ.
हमारा आदमी को उसे मिलने का बोलो, वो हमको मदद करेगा।
ಟೀಕೆ ಬಾಬಾ.
He is brilliant, वो बहुत चालाकी है।
ಸರ್, ಹೊಡಿಬೇಡಿ ಸರ್, ನಾನು ಬಾಂಬ್ ಕಂಡಿಡಿಯಕ್ಕೆ ಹೋಗಿದ್ದಿದ್ದು.
ಕಂಡು ನೀನ್ ಪೊಲೀಸ?
ಸರ್ ಸರ್, ನಾನು ಪೊಲೀಸ್ನವ್ನು ಇಲ್ಲದೆ ಇರ್ಬೋದು, ಆದ್ರೆ ಸಾಮಾನ್ಯ ಜನರ ಪ್ರಾಣಕ್ಕೆ ತೊಂದರೆ ಆಗುತ್ತಲ್ಲ ಅಂತ ಅಲ್ಲಿ ಹೋಗಿದ್ದೆ. ಪೇಪರ್ನವರು ಸಾಮಾನ್ಯ ಪ್ರಜೆ ಬಾಂಬ್ನ ಕಂಡಿಡಿದ್ನಲ್ಲ ಅಂತ ನಾನು ಪಬ್ಲಿಸಿಟಿ ಕೊಟ್ರು. ಪಾಪ ಡಾಲ ನನ್ನ ಜೊತೆ ಬಂದು ಕಾಲ್ಗೆ ಏಟ್ ಬಿದ್ದು ಹಾಸ್ಪಿಟಲ್ ಇದೆ ಸರ್.
ಏಯ್, ನನಗೆ ಗೊತ್ತು, ಬಾಂಬ್ ಇಟ್ಟಿದ್ದು ನೀನೆ, ಬಾಂಬ್ ಹುಡುಕಿದ್ದು ನೀನೆ, ಬಾಂಬ್ ಬ್ಲಾಸ್ಟ್ ಮಾಡಿದ್ದು ನೀನೆ.
ಯಾಕೆ ಸರ್ ನಾನು ಮಾಡದಿರೋ ತಪ್ಪನ್ನ ನನ್ನ ತಲೆ ಮೇಲೆ ಹಾಕ್ತಿದ್ದೀರಿ?
ಏಯ್, ನನ್ನ ಮೇಲೆ ವಾಯ್ಸ್ ರೈಸ್ ಮಾಡ್ತೀಯಾ?
Stop it!
Sir, hospital bomb ಇಟ್ಟಿದ್ದು ಇವನೇ.
No no, is innocent.
Sir, no sir, he's
ನೋಡಿ, ನಿಜವಾದ ಅಪರಾಧಿ ಯಾರು ಅಂತ ಕಂಡುಹಿಡಿಯೋದಕ್ಕೆ ಪ್ರಯತ್ನ ಪಡಿ.
ಸರ್, ಆ ಅಪರಾಧಿಗಳು ಯಾರು ಅಂತ ನಾನು ಚೆನ್ನಾಗಿ ನೋಡಿದೀನಿ ಸರ್. ಅವ್ರು ಯಾವುದೇ ಅವತಾರದಲ್ಲಿದ್ರು ನಾನು ಕಂಡುಹಿಡಿತೀನಿ ಸರ್. ನನಗೊಂದು ಚಿಕ್ಕ ಅವಕಾಶ ಕೊಡಿ sir, please sir.
No no, ಅದಕ್ಕೆ ಅಂತ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ನಿಮ್ ತಂದೆ ಮಾಡಬೇಕಾದ ಕೆಲಸನ ನೀನ್ ಮಾಡಿರೋದು ಎಂತ ಅಪರಾಧ ಗೊತ್ತಾ? ಅದಕ್ಕೆ ಏನ್ ಶಿಕ್ಷೆ ಗೊತ್ತೇನು? ನಿನ್ನ ಉದ್ದೇಶ ಒಳ್ಳೇದಾಗಿರೋದ್ರಿಂದ SA candidate ಅಂತ ನಿನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ. Don't repeat it. You can go.
Thank you sir.
Sir, he's sir ಅವನು.